ಸದಾ ರೈತರು ಒಂದಲ್ಲೊಂದು ಸಂಕಷ್ಟಕ್ಕೆ ಸಿಲುಕ್ತಾ ಇದ್ದಾರೆ. ಸೊ ಅದೇ ರೀತಿ davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಏನು ಕಾರಿಗನೂರು ಗ್ರಾಮದ ರುದ್ರೇಶ್ ಅನ್ನೋರು ತಮ್ಮ 1 ಎಕರೆ ಜಮೀನಿನಲ್ಲಿ ಏನು ಕಪ್ಪು ಅರಿಶಿನವನ್ನು ಬೆಳೆದಿದ್ರು. ಆದರೆ ಸೂಕ್ತವಾದಂತಹ ಮಾರುಕಟ್ಟೆ ಮತ್ತು ಬೆಲೆ ಇಲ್ಲದೆ ಇರುವಂತಹ ಕಾರಣ ಇದೀಗ ತಾವು ಬೆಳೆದಂತಹ ಬೆಳೆಯನ್ನು ಅಳಿಸುವಂಥ ಒಂದು ಕೆಲಸ ಮಾಡ್ತಾರೆ. ನಾವೀಗ ಜಮೀನಲ್ಲಿದ್ದೀವಿ, ನೋಡ್ಬೋದಾಗಿದೆ ಯಾವ ರೀತಿಯಾಗಿ ಈಗ ಟ್ರ್ಯಾಕ್ಟರ್ ಬೆಳೆಸಿ ತಾವು ಬೆಳೆದಂತಹ ಏನು ಅರಿಶಿನದ ಬೆಳೆ ಏನಿದೆ ಅಂದರೆ ಕಪ್ಪು ಅರಿಶಿನವನ್ನ ಏನು ದಕ್ಷಿಣ ಭಾರತದಲ್ಲಿ ಹೆಚ್ಚಿದಾಗಿ ಬೆಳೀತಾರೆ. ಸೊ ಅದನ್ನ ಪ್ರಾಯೋಗಿಕವಾಗಿ ಇಲ್ಲಿ ಬೆಳೆದಿದ್ರು. ಆದರೆ ಸೂಕ್ತವಾದಂತಹ ಮಾರುಕಟ್ಟೆ ಮತ್ತು ಬೆಲೆ ಇಲ್ಲದೆ ಇರುವಂತಹ ಕಾರಣ ಇದೀಗ ಬೆಳೆಯನ್ನ ಅಳಿಸ್ತಾ ಇರುವಂಥದ್ದು. ಸುಮಾರು ಕಳೆದ 4 ವರ್ಷಗಳಿಂದ ಈ ಬೆಳೆ ಬೆಳ್ಕೊಂಡು ಬರ್ತಾ ಇದ್ರು. ಆದರೆ ಈ ಹಿಂದೆನೂ ಸಹ ಒಬ್ಬರು ವ್ಯಾಪಾರಸ್ಥರು ಇವರ ಬಳಿ ಖರೀದಿ ಮಾಡ್ಕೊಂಡು ಹೋಗಿರ್ತಾರೆ. ಆದರೆ ಅದಕ್ಕೆ ಕೊಡಬೇಕಾದಂತಹ ಹಣವನ್ನು ಕೊಟ್ಟಿರೋದ್ರಿಂದ ಸೊ ಇದರಿಂದಾಗಿ ಸಾಕಷ್ಟು ಸಂಕಷ್ಟಕ್ಕೆ ಅವರು ಸಿಲುಕಿರ್ತಾರೆ. ಸೊ ಇದರಿಂದಾಗಿ ಈ ಬಾರಿ ಏನು ಈ ಭಾಗದಲ್ಲಿ ಬೆಳೆಯುವಂತಹ ಏನು ಭತ್ತ ಏನಿದೆ, ಭತ್ತವನ್ನು ಬೆಳಿಬೇಕು ಅನ್ನೋಂತಹ ಉದ್ದೇಶ ಇಟ್ಕೊಂಡು ಇದು ಈಗ ಬೆಳೆದಂತಹ 1 ಎಕರೆ ಪ್ರದೇಶದಲ್ಲಿ ಬೆಳೆದಂತಹ ಕಪ್ಪು ಅರಶಿನ ಏನಿದೆ ಅದನ್ನ ಅಳಿಸುವಂತಹ ಒಂದು ಕೆಲಸ ಮಾಡ್ತಾರೆ. ಸೊ ಜೊತೆಗೆ ನಮ್ಮ ಜೊತೆ ಮಾತಾಡ್ಲಿಕ್ಕೆ ಸ್ವತಃ ರೈತರೇ ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಸರ್, ಈಗ ಎಷ್ಟು ತಿಂಗಳ ಎಷ್ಟು ವರ್ಷ ಆಯ್ತು ನೀವು ಈ ಅರಿಶಿನ ಬೆಳೆ ಮಾಡ್ಲಿಕ್ಕೆ, ಯಾಕೆ ಈ ತೀರ್ಮಾನ ಕೈಗೊಂಡಿದ್ದೆ ಏನಕ್ಕೆ ಅಂತೇಳಿ?
ಸರ್, 3 ವರ್ಷದಿಂದ ಬೆಳೀತಾ ಇದ್ದೀವಿ. ಇದನ್ನು ಬೀಜ ಕೊಟ್ಟರು ತಗೊಳಕ ಬರಲಿಲ್ಲ ಒಂದು. ಆಮೇಲೆ ಕೇಳಿದ್ರು ಭಾಳ ಉದ್ರಿ ಕೇಳ್ತಾರೆ ಸರ್, ಉದ್ರಿ ಕೇಳ್ತಾರೆ, ಉದ್ರಿ ಕೊಡೋ ದುಡ್ಡು ಅಂತ ಕೊಡಲ್ಲ ಅವರು. ಇದು ಬೀಜ ಮಾರ್ಕೊಂಡು ದುಡ್ಡು ಮಾಡ್ಕೊಳೋ ಅಂತ ಫ್ರಾಡ್ಗಳು ಮಾಡ್ತಾ ಇರೋದು ನಮಗೆ ಗೊತ್ತಾಗಲಿಲ್ಲ, ನಾವು ಮೋಸ ಹೋದ್ವಿ. ಆದ್ರಿಂದ ಯಾವ ರೈತರು ಕೂಡ ಮೋಸ ಹೋಗ್ಬೇಡ್ರಿ. ನಿಮಗೇನು ಲೋಕಲಾಗಿ ಏನು ಬೆಳಿಬೇಕಾ ಅದನ್ನು ಬೆಳೆದು ಅದರಿಂದ ಲಾಭ ಮಾಡ್ಕೊಳ್ರಿ. ಹಿಂಗೆ ಹೇಳ್ಕೊಂತ ಬರ್ತಾರಲ್ಲ, ಇಷ್ಟು ಲಕ್ಷ ಲಾಭ ಬರುತ್ತೆ, ಅಷ್ಟು ಲಕ್ಷ ಲಾಭ ಬರ್ತದೆ ನಿಮಗೆ ಅಂತ, ಖಂಡಿತ ಯಾರು ಮೋಸ ಹೋಗ್ಬೇಡ್ರಿ ಅಂತೇಳಿ ಎಲ್ಲ ರೈತರಲ್ಲಿ ಮನವಿ ಮಾಡ್ಕೋತೇವೆ ಸರ್.
ಈಗ ಎಷ್ಟು ಖರ್ಚು ಮಾಡಿ ಬೆಳೆ ಬೆಳೆದಿದ್ರಿ, ಎಂದಾದ್ರು ಲಾಭ ಏನಾದ್ರು ತೆಗೆದುಕೊಂಡಿದ್ರೆ ಏನ್ ಕತೆ ಅಂತ?
ಲಾಭ ಏನಿಲ್ಲ ಸರ್, ಲಾಭನೇ ಆಗಿಲ್ಲ. ಖರ್ಚು ಇದಕ್ಕೆ ಹಾಕಿರೋ ಬಂಡವಾಳ ಒಂದು 6ರಿಂದ 7 ಲಕ್ಷ ರೂಪಾಯಿ ಇದಾಗೈತಿ. ಅದು ಬಿಟ್ಟರೆ ಲಾಭ ಅನ್ನೋದೇ ಇಲ್ಲ ಸರ್. ಅದು ಲಾಸು. ಮತ್ತು ನಮ್ಗೆ 7 ಬೆಳೆ ಭತ್ತ ಬೆಳಿಬೋದಾಗಿತ್ತು, 7 ಬೆಳೆ ಭತ್ತದ್ದು ಲಾಸು. ಇನ್ನು ಇದು ಅದನ್ನು ಮಾಡೋದ್ರಿಂದ ಭಾಳ ನನಗೆ 7-8 ಲಕ್ಷ ಲಾಸ್ ಆಗೈತೆ ಹೊರತು ಲಾಭ ಅನ್ನೋದು ಏನೂ ಇದೆ
ಯಾಕೆ ಈ ಅರಿಶಿನ ಬೆಳಿಬೇಕು ಅಂತ ಯಾಕೆ ಅನ್ನಿಸ್ತು? ಇದರಿಂದ ಏನು ಮಾರುಕಟ್ಟೆ ಇಲ್ವಾ ಇಲ್ಲಿ ಭಾಗದಲ್ಲಿ ಹೇಗೆ ಅಂತೇಳಿ?
ಈ ಭಾಗದಲ್ಲಿ ಇಲ್ಲ ಸರ್. ಇದು ಉತ್ತರ ಭಾರತದ ಕಡೆ ಇದೆ ಅಂತಾರೆ. ಅದು ಇರೋದು 40-50 ರೂಪಾಯಿ. ಇವ್ರು ನಮ್ಗೆ 800 ರೂಪಾಯಿ ಕೆಜಿ ಕೊಟ್ಟು ಈಗ ಮತ್ತು 200 ರೂಪಾಯಿ ಕೆಜಿ ಅಗ್ರಿಮೆಂಟ್ ಅಂತ ಮಾಡ್ಕೊಂಡಿದ್ರು. ತಿರ್ಗಿ ನಾವು ಬೆಳೆದಾದ್ಮೇಲೆ ಅವ್ರು ಫೋನ್ ಮಾಡಿದ್ರೆ ಫೋನ್ ಕಾಂಟ್ಯಾಕ್ಟೇ ಇಲ್ಲ, ಅವ್ರು ಸಿಗಲಿಲ್ಲ, ಬರಲಿಲ್ಲ ಅವರು. ಹಾಗಾಗಿ ನೋಡಿದ್ವಿ, 2 ವರ್ಷ ನೋಡಿದ್ವಿ, ಬರ್ಬೋದನ ಅಂತ. ಬೇರೆ ಒಬ್ಬರು ಇನ್ನು ಮುಂದೆ ಬೆಳೆ ತಗೊಂತವೆ ಅಂತ ಬಂದು ಹೇಳಿ ನೋಡಿ ಹೋದರು, ಅವರು ಕೂಡ ಬರಲಿಲ್ಲ. ಅವ್ರು ಬಂದ್ರೂ 50 ರೂಪಾಯಿ ಕೆಜಿ ಕೇಳಿದರು. 50 ರೂಪಾಯಿ ಆದಷ್ಟೇ ಕೊಡೋಣ ಅಂತ ಹೋದ್ವಿ, ಉದ್ರಿ ಕೇಳಿದ್ರು ಸರ್ ಅವ್ರು. 2 ತಿಂಗಳು ಉದ್ರಿ ಕೊಡು ಅಂತ. ಇಲ್ಲ ಸರ್, ಉದ್ರಿ ಕೊಡೋಲ್ಲ, ಬೇಕಾದ್ರೆ ಕ್ಯಾಶ್ ಇದ್ದರೆ ತಗೊಂಡೋಗಿ, ಇಲ್ಲಾಂದ್ರೆ ಅದು ಕೆಟ್ಟ ಚಿಂತೆಯಲ್ಲಿ ಮತ್ತೆ ಕೀಳ್ಸೋ ಖರ್ಚಾರು ಉಳಿತೈತೆ ನಮಗೆಂದು ನಾವು ಅದನ್ನ ಕೊಡಲಿಲ್ಲ ಸರ್.
ಒಂದ್ ಕಡೆ ನಮ್ಮ ಕಡೆ ಏನಾದ್ರು ಮಾರ್ಕೆಟ್ ಇದ್ದಿದ್ರೆ ಇದಕ್ಕೇನಾದ್ರು ವ್ಯಾಲ್ಯೂ ಏನಾದ್ರು ಬರ್ತತೆ ಅಂತ ಸರ್, ಇಲ್ಲಿ ಮಾರ್ಕೆಟ್ ಇದ್ದಿದ್ರೆ ಅಂತೇಳಿ?
ಮಾರ್ಕೆಟ್ ಇದ್ದಿದ್ರೆ ಬರುತ್ತೆ ಸರ್, ಮಾರ್ಕೆಟ್ ಇಲ್ಲಲ್ಲ ಈ ಕಡೆ. ಅಲ್ಲಿ ತಗೊಂಡೋದ್ರೆ ನಮಗೆ ಮಾರೋಕ್ಕೂ ಆಗಲ್ಲ, ದೂರ ಆಗಿರೋದ್ರಿಂದ. ಅಲ್ಲಿ ಹೋದಿಂದ ಅದು ಅದು ಸರಿಯಿಲ್ಲ, ಇದು ಸರಿಯಿಲ್ಲ ಅಂದ್ರೆ ಮತ್ತೆ ಅದು ಮೈ ಮೇಲೆ ಬರುತ್ತೆ ಅಂತ ನಾವು ಅದಕ್ಕೆ ಸುಮ್ಮನೆ ನಮ್ಮ ಲೋಕಲಾಗಿ ಏನು ಬೆಳಿಬೇಕು ಅದನ್ನೇ ಬೆಳೆಯೋಣ ಅಂದ್ಕೊಂಡು ಯಾವ ಯಾವ ಭಾಗಕ್ಕೆ ಏನೇನು ಬೆಳಿಬೇಕು ಅವ್ರು ಅದನ್ನೇ ಬೆಳೆದ್ರೆ ಒಳ್ಳೇದು ಅಂತ ನಮಗೂ ಅನುಭವ ಆಗೈತಿ. ಅದೇ ರೀತಿ ರೈತರು ಕೂಡ ಅನುಭವ ಅದನ್ನ ಮಾಡಿದ್ರೆ ಒಳ್ಳೇದು ಅಂತ ನನ್ನ ಅನಿಸಿಕೆ ಸರ್.
ಸೊ ಇದಿಷ್ಟು ರೈತರಾಗಿರುವಂತಹ ರುದ್ರೇಶ್ ಅವರ ಮಾತು. ಸೊ ಏನು ಕಪ್ಪು ಅರಿಶಿನವನ್ನು ಬೆಳೆದು ಸಾಕಷ್ಟು ನಷ್ಟವನ್ನು ಅನುಭವಿಸಿರುವಂತಹ ರುದ್ರೇಶ್ ಅವರು ರೈತರು ಯಾವ ಕಾಲದಲ್ಲಿ ಯಾವ ಬೆಳೆ ಬೆಳಿಬೇಕಾ ಅದನ್ನು ಬೆಳಿಬೇಕು ಅನ್ನೋಂತಹ ಮಾತನ್ನು ಸಹ ಅವ್ರು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಪ್ರವೀಣ್ ಬಾಡ, one Kannada news, Davanagere.